ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರ್ಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮ ನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ 44ನೆಯ ಪದ್ಯ, ರಾವಣನ ಕಥೆಯನ್ನ ಮುಂದುವರೆಸುತ್ತಾ ರಾಮನ ರಾವಣರ ನಡುವೆ ನಡೆದ ಯುದ್ಧದಲ್ಲಿ ಒಂದು ವಿಶೇಷ ಘಟನೆಯಿಂದಾಗಿ ಭಕ್ತನೊಬ್ಬ ಉದ್ಧಾರನಾದ, ಅವನ ಸ್ಥಾನಮಾನ ಹೆಚ್ಚಿತು ಅನ್ನುವುದನ್ನ ಈ ಪದ್ಯ ಹೇಳ್ತಾ ಭಗವಂತನ ಕಾರುಣ್ಯವನ್ನು ವಿವರಿಸ್ತಾ ಇದೆ. ವೀರ ರಾವಣನೊಡನೆ ಹೋರಿದ ವೀರರಗ್ಗದ ಕಪಿಗಳವರೊಳು ಮಾರುತನ ಮಗನೇನು ಧನ್ಯನು ಬ್ರಹ್ಮ ಪಟ್ಟದಲ್ಲಿ. ಸೇರಿಸಿದೆ ನಿನ್ನಂತೆ ಕೊಡುವ ಉದಾರಿಯಾವನು ತ್ರಿಜಗದೊಳಗ ಕಾರಣದಿ ನಂಬಿದೆನು ರಕ್ಷಿಸು ನಮ್ಮ ನನವರತ. ವೀರರಾವಣನೊಡನೆ ಹೋರಿದ ವೀರರಗ್ಗದ ಕಪಿಗಳ ಅವರಳು ಮಾರುತನ ಮಗನೇನು ಧನ್ಯನೋ ಬ್ರಹ್ಮಪಟ್ಟದಲ್ಲಿ. ಸೀತೆಗಾಗಿ ಕಪಿ ಸೈನ್ಯವನ್ನು ಒಟ್ಟುಗೂಡಿಸಿ ಸುಗ್ರೀವನ ಅಪೇಕ್ಷೆಯಂತೆ ಅವನ ಹೆಂಡತಿಯಾದ ರುಮೆಯನ್ನು ಮರಳಿಕೊಟ್ಟದ್ದಕ್ಕೆ ಪ್ರತಿಯಾಗಿ ಎಲ್ಲ ಕಪಿಗಳನ್ನು ಒಟ್ಟುಗೂಡಿಸಿ ಲಂಕೆಯತ್ತ ಸೈನ್ಯವನ್ನು ಹೊತ್ತು ತೆರಳಿದ. ಸುಗ್ರೀವ ಅವನ ಸೈನ್ಯದಲ್ಲಿ ಅತ್ಯಂತ ನಿಷ್ಠಾವಂತನಾದ ಮತ್ತು ಮಂತ್ರಿ ಎನಿಸಿದ, ಯಾವುದೇ ಕಾರಣಕ್ಕೂ ಎಲ್ಲಿಯೂ ತಪ್ಪಿ ಮಾತನಾಡದ ಹನುಮಂತನಿಂದ ಅನೇಕ ಕಾರ್ಯವನ್ನ ಮಾಡಿಸಿ ರಾಮಚಂದ್ರನಿಗೆ ಒಪ್ಪಿಸಿದ. ಹನುಮಂತ ತಾನೇ ಮಾಡುತ್ತಿದ್ದ. ಆದರೆ ಸುಗ್ರೀವನ ರಾಜ್ಯಭಾರದಲ್ಲಿ ಇದ್ದ ಸಂದರ್ಭದಲ್ಲಿ ಸುಗ್ರೀವನಿಗೆ ರಾಮನ ಸಖ್ಯವನ್ನ ಮಾಡಿಸಿದವನೇ ಈ ಹನುಮಂತ, ಮಾರುತನ ಮಗ. ಇದೇ ಪರಾಕ್ರಮ ಮುಂದುವರಿಯುತ್ತಾ ಸಮುದ್ರವನ್ನ ಲಂಘನೆ ಮಾಡಿಕೊಂಡು ಬಂದು ಅಲ್ಲಿ ಆಗ ಅಕ್ಷಕುಮಾರನನ್ನ ಕೊಂದು ರಾವಣನಿಗೆ ಎಚ್ಚರಿಕೆಯನ್ನ ಕೊಟ್ಟು ಲಂಕಾದಹನಗೈದು ಸುದ್ದಿಯನ್ನ ಮುಟ್ಟಿಸಿ ಸೀತೆಯಿಂದ ಚೂಡಾಮಣಿಯನ್ನು ಹೊತ್ತು ಮರಳಿ ಬಂದ. ಅಲ್ಲಿಯ ಸೇನೆಯ ಎಲ್ಲ ಚಾತುರ್ಯಗಳನ್ನ, ವ್ಯವಸ್ಥೆಗಳನ್ನ ಅರ್ಥ ಮಾಡಿಕೊಂಡು ಬಂದು ಸೇತುವೆಯೊಂದನ್ನ ಕಟ್ಟಿ ಅಲ್ಲಿಗೆ ಹೋದ ಮೇಲೆ ಸಿಂಹಪಾಲು ಹನುಮಂತನದ್ದೇ ಯುದ್ಧದಲ್ಲಿ. ಇನ್ನೂ ವಿಶೇಷ ಭಗವಂತ ಒಪ್ಪಿಸಿಕೊಟ್ಟ ಒಂದು ಭಾರ ಏನು ಅಂದ್ರೆ, ಮೂರ್ಛೆ ಬೀಳುವಂತಹ ಪ್ರಸಂಗ ಬಂದಾಗಲೂ ಮತ್ತೆ ಗಂಧಮಾದನ ಪರ್ವತವನ್ನು ಎತ್ತಿಕೊಂಡು ಬಂದು ಸಂಜೀವಿನಿಯ ಮದ್ದನ್ನ ಸುಷೇಣನಿಂದ ಅರಸಿ ಮತ್ತೆ ಜೀವ ಉಳಿಸಿದ ಅನ್ನುವ ರೀತಿಯ ಒಂದು ಸೇವೆಯನ್ನ ಮಾಡುವ ಭಾಗ್ಯವನ್ನ ಪಡೆದ. ಹೀಗೆ ಭಗವಂತನಿಗೆ ಹನುಮಂತ ಮಾಡಿದಂತಹ ಅನೇಕ ತರದ ಉಪಕಾರಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಭಗವಂತ ಅವನನ್ನ ಮುಂದಿನ ಬ್ರಹ್ಮಪಟ್ಟಕ್ಕೆ ನಿಗದಿಪಡಿಸಿಬಿಟ್ಟ. ನಿನ್ನಂತೆ ಕೊಡುವ ಉದಾರಿ ಯಾವನು? ಬೇರೆ ಏನ್ ಬೇಕಾದರೂ ಅನೇಕ ದೇವತೆಗಳು ಕೊಡಬಹುದು. ಬ್ರಹ್ಮಪಟ್ಟವನ್ನ ಕೊಡಬೇಕು ಅಂತಂದ್ರೆ ಜಗತ್ತಿನ ತಂದೆ ತಾಯಿಗಳಾದ ಲಕ್ಷ್ಮೀನಾರಾಯಣರಿಗೆ ಮಾತ್ರ ಸಾಧ್ಯ ಅನ್ನುವುದನ್ನ ಪುರಾಣ ಎಲ್ಲ ಸಂದರ್ಭದಲ್ಲೂ ಹೇಳುತ್ತೆ. ಈ ಮಾತು ರಾಮಾಯಣದಲ್ಲೇ ಉತ್ತರಾಖಂಡದಲ್ಲಿ ಬಂದ ಮಾತು. ಮುಂದೆ ಇವನು ಬ್ರಹ್ಮನಾಗ್ಲಿಕ್ಕಿದ್ದಾನೆ ಅನ್ನುವ ಮಾತನ್ನು ವಾಲ್ಮೀಕಿಗಳೇ ಘೋಷಣೆ ಮಾಡ್ತಾರೆ. ಅಂದ್ರೆ ಹೀಗೆ ಪರಮಾತ್ಮನ ಪರವಾಗಿ ಕೆಲಸವನ್ನ ಮಾಡುವಾಗ ಬೇರೆ ಕೆಲಸಗಳ ಬಗ್ಗೆ ಯಾವತ್ತೂ ತಲೆಕೆಡಿಸಿಕೊಳ್ಳದ ಮತ್ತು ಆ ಯಾವ ಕೆಲಸ ಪ್ರಮುಖವಾಗಿ ಆಗಬೇಕೋ ಅದಕ್ಕೆ ಹೆಚ್ಚು ಒತ್ತು ಕೊಡುವ ಒಂದು ವಿಶಿಷ್ಟ ಜಾಣ್ಮೆಯಿಂದಾಗಿ ಹನುಮಂತ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸನ್ನು ಪಡೆದು ಬಂದ. ಸಮುದ್ರವನ್ನು ದಾಟುವ ಸಂದರ್ಭದಲ್ಲಿ ಪ್ರೀತಿಯಿಂದಲೇ ಮೈನಾಕ ಪರ್ವತ ಬಂದು ವಿಶ್ರಾಂತಿ ತೆಗೆದುಕೋ ಅಂದ, ಬೇಡ ಅಂದ. ದೇವತೆಗಳ ಪರವಾಗಿ ಶಕ್ತಿಯನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರವಾಗಿ ಸುರಸ ನಾಗಮಾತೆ ಬಂದು ಹನುಮಂತನನ್ನು ತಡೆದಾಗ ಚಾಕಚಕ್ಯತೆಯಿಂದ ತಪ್ಪಿಸಿಕೊಂಡು ಆಕೆಯ ಅಪೇಕ್ಷೆಯನ್ನು ಈಡೇರಿಸಿ ಮುಂದೆ ನಡೆದ. ಮತ್ತು ತಡೆದು ನಾಶಪಡಿಸಬೇಕು ಅಂತ ಕೊಲ್ಲಬೇಕು ಅಂತ ಬಂದ ಸಿಂಹಿಕೆಯನ್ನ, ರಾಹುವಿನ ತಾಯಿಯನ್ನ, ರಕ್ಕಸಿಯ ಆ ದುರ್ಬುದ್ಧಿಯನ್ನ ತಡೆದರೂ ಕೇಳದೆ ಇದ್ದಾಗ ಆಕೆಯನ್ನು ಕೊಂದು ಮುಂದೆ ಸಾಗಿದ. ರಾಮನನ್ನು ಹೊರತು ಇನ್ಯಾವುದನ್ನೂ ಯೋಚಿಸದ ಆ ಹನುಮಂತನ ಕಾರ್ಯನಿಷ್ಠೆಗೆ ಮೆಚ್ಚಿಯೇ ರಾಮ ಇಂತಹ ನಿರ್ಧಾರ ತೆಗೆದುಕೊಂಡ. ಪರಮಾತ್ಮ ಭಗವಂತನ ಪ್ರೀತಿ ಎಲ್ಲಿರುತ್ತೆ ಅಂತಂದ್ರೆ ಅವರ ನಿಷ್ಠೆಯ ಮೇಲಿರುತ್ತೆ.
ಕಾರ್ಯಭಾರ ಅನ್ನುವುದು ಕೇವಲ ನನ್ನನ್ನು ಪ್ರೀತಿಸ್ತಾನೆ ಅಂತ ಸುಮ್ಮನೆ 24 ಗಂಟೆ ಅವನ ಸುತ್ತೆ ಸುತ್ತಿದ್ರೆ ದೇವರು ಯಾವತ್ತೂ ಯಾರಿಗೂ ಒಲಿಯುವುದಿಲ್ಲ. ತನ್ನ ಕರ್ತವ್ಯವನ್ನ ಮಾಡಿಕೊಟ್ಟು ಅದನ್ನು ದೇವರ ಪೂಜೆ ಅಂತ ಯಾರು ನಿರ್ವಹಿಸ್ತಾನೋ ಅವನಿಗೆ ಮಾತ್ರ ಭಗವಂತ ಒಲಿಯುತ್ತಾನೆ ಅನ್ನುವ ಒಂದು ಸುಂದರವಾದ ಚಿಂತನೆಯನ್ನ ಹನುಮಂತ ಮಾಡಿ ತೋರಿಸಿದ. ಅದರ ಫಲವನ್ನೂ ಬ್ರಹ್ಮ ಪದವಿಯನ್ನು ಪಡೆಯುವ ಮೂಲಕ ಸಹಭೋಗಮಸ್ಮೈ, ತನ್ನ ಜೊತೆಗೆ ಉಣ್ಣುವ, ತನ್ನ ಜೊತೆಗೆ ನೋಡುವ, ತನ್ನ ಜೊತೆಗೆ ಓಡುವ, ಯಸ್ಮಿನ್ ಸ್ಥಿತೇ ಸ್ಥಾಸ್ಯಾಮಿ ಯಸ್ಮಿನ್ ಪ್ರತಿಷ್ಠಿತೆ ಪ್ರತಿಷ್ಠಾಸ್ಯಾಮಿ ಅಂತ ತನ್ನ ಜೊತೆಗೇ ಇರಬೇಕಾದ ಒಂದು ತತ್ವವನ್ನ ಸೃಷ್ಟಿ ಮಾಡಿದ. ಸೃಷ್ಟಿಯ ಆರಂಭದಲ್ಲಿ ಅದೇ ಪ್ರಾಣ ಅಂತ ಉಪನಿಷತ್ತುಗಳು ಕೂಡ ಹೇಳುವಂತಹದ್ದು. ಹೀಗೆ ತ್ರಿಜಗದೊಳು ಆ ಕಾರಣದಲ್ಲಿ ನಿನ್ನಂತಹ ಕರ್ತವ್ಯ ನಿಷ್ಠೆಗೆ ಮನಸೋತು ಅದಕ್ಕಾಗಿ ಎಲ್ಲವನ್ನೂ ನೀಡುವಂತಹ ಒಂದು ಉನ್ನತ ತತ್ವ ಪುರುಷ ಅಂತಿದ್ರೆ ಅದು ನೀನೊಬ್ಬನೇ. ಆದ್ರಿಂದಾಗಿ ನಾನು ನಿನ್ನನ್ನು ನಂಬುವುದಕ್ಕೆ ತುಂಬಾ ಕಾರಣಗಳಿವೆ. ನಿನ್ನನ್ನು ನಂಬಿದವನಿಗೆ ಯಾವತ್ತೂ ನೀನು ಕೈ ಬಿಡುವವನಲ್ಲ. ಹಾಗೆ ಅಂತ ಹೇಳಿ ದೇವರನ್ನು ಬಿಟ್ಟು ಇನ್ನೇನನ್ನೂ ಯೋಚಿಸದ ಕರ್ತವ್ಯವನ್ನು ಮರೆತ್ರೆ ಆಗ ದೇವರು ಕೂಡ ಪೂರ್ತಿ ಸಂತೋಷವನ್ನು ಪಡುವಂತಹದ್ದಲ್ಲ. ಋಷಿಗಳಿಗಿಂತ ದೇವತೆಗಳು ಇಷ್ಟ ಯಾಕೆ ಅಂದ್ರೆ, ಋಷಿಗಳು ಕ್ಷಮಿಸಿ ಕ್ಷಮಿಸಿ ಎಲ್ಲದಕ್ಕೂ ಒಳ್ಳೆಯದಾಗಬೇಕು ಅಂತ ಬಯಸ್ತಾರೆ, ಅದು ಅವರ ಗುಣ ದೊಡ್ಡದೇ. ಆದ್ರೆ ದೇವತೆಗಳು ಇನ್ನೂ ಮುಂದಕ್ಕೆ ಹೋಗಿ ತಪ್ಪಾದವರ ಹತ್ರ ಅವರಿಗೆ ಶಿಕ್ಷೆ ಕೊಡಿಸುವ, ಸರಿ ದಾರಿಯಲ್ಲಿರುವವರಿಗೆ ಮತ್ತಷ್ಟು ಸೌಕರ್ಯವನ್ನು ಒದಗಿಸುವ ಭಗವಂತನ ಚಿಂತನೆಗೆ ಅನುಗುಣವಾಗಿ ನಡೆಯುತ್ತಾರೆ. ಆದ್ರಿಂದಾಗಿ ಋಷಿಗಳಿಗಿಂತ ದೇವತೆಗಳು ಇಷ್ಟ. ದೇವತೆಗಳಲ್ಲೂ ಮೇಲಿನ ಮೇಲಿನ ದೇವತೆಗಳು ಯಾಕೆ ಇಷ್ಟ? ಯಮದೇವ ತುಂಬಾ ಇಷ್ಟ. ಯಾಕೆ ಅಂದ್ರೆ ತನ್ನ ಕರ್ತವ್ಯವನ್ನ ಮಾಡುವಾಗ ಎಲ್ಲೂ ಸರಿ ತಪ್ಪುಗಳ ವಿವೇಚನೆಯನ್ನ ಹಿಂದೆ ಮುಂದೆ ಮಾಡುವುದಿಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ, ಸರಿಯಾದವರಿಗೆ ಸ್ವರ್ಗದ ಭೋಗ. ಅಲ್ಲೂ ಮೇಲೆ ಹೋದಂತೆ ಇಂದ್ರದೇವ ಭಗವಂತನ ಕಾರ್ಯಕ್ಕೆ ಪೂರ್ಣ ಸಹಕಾರವನ್ನಿತ್ತು ಅವತಾರ ಎತ್ತಿಯೂ ಭಗವಂತನ ಜೊತೆಗೆ ಇರ್ತಾನೆ. ಅವನಿಗಿಂತಲೂ ಮೇಲೆ ಗರುಡಶೇಷ ರುದ್ರರು, ಅವರಿಗಿಂತಲೂ ಭಗವಂತನ ಮನಸ್ಸಿನ ಯೋಚನೆಯನ್ನೂ ದಾಟದೆ ಕರ್ತವ್ಯ ನಿರತನಾಗಿರುವವ ಪ್ರಾಣದೇವ, ಸರಸ್ವತಿ ಭಾರತೀಯರು ಬ್ರಹ್ಮದೇವ. ಇನ್ನೂ ಮೇಲಕ್ಕೆ ಹೋದಾಗ ಲಕುಮಿ. ಹೀಗೆ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಹ, ಎಲ್ಲರನ್ನೂ ತನ್ನ ಕುಟುಂಬದಂತೆ ಪಾಲಿಸುವ, ಆದರೆ ಅವರವರ ಶಕ್ತಿ ಸಾಮರ್ಥ್ಯಕ್ಕೆ ಅವರವರಲ್ಲಿ ಇರುವ ಉಳಿದ ಯೋಗ್ಯತೆಗಳ ಅನುಸಾರವಾಗಿ ಕರ್ತವ್ಯವನ್ನು ನಿರ್ವಹಿಸುವ ಆ ಎತ್ತರದ ಗುಣವನ್ನ ಆಲೋಚಿಸಿ ಭಗವಂತ ಅವರವರಿಗೆ ಬೇಕಾದ ಸ್ಥಾನವನ್ನ ಕಲ್ಪಿಸ್ತಾನೆ. ಅದರಿಂದಾಗಿ ನಮ್ಮ ಯೋಗ್ಯತೆ ಏನು ಅನ್ನುವುದನ್ನ ನಮಗೆ ಅರಿವು ಮಾಡಿಕೊಟ್ಟು ಅದರಂತೆ ನಡೆಸಿ ಯಾವತ್ತೂ ತಪ್ಪು ದಾರಿಯಲ್ಲಿ ಕೊಂಡೊಯ್ಯದ ಆ ಭಗವಂತನ ಕಾರ್ಯದಿಂದ ನಾವು ನಂಬಿಕೆಯನ್ನು ಪಡೆಯುವುದಲ್ಲದೆ ಇನ್ನೇನೂ ಬೇರೆದನ್ನ ಯೋಚಿಸಿ ಅರ್ಥ ಇಲ್ಲ. ನಮಗೆ ಗತಿ ಇದೊಂದೇ ಅಂತ ಯಾರಿಗೆ ಬೇಗ ಅರ್ಥ ಆಗುತ್ತೋ ಅವನು ಬಹಳ ಬೇಗ ಕಷ್ಟಗಳನ್ನು ಕಳ್ಕೊಳ್ತಾನೆ. ಯಾರಿಗೆ ತಡವಾಗಿ ಅರ್ಥ ಆಗುತ್ತೋ ಖಂಡಿತ ಮತ್ತೆಯೂ ರಕ್ಷಣೆ ಇದ್ದೇ ಇದೆ. ಆದರೆ ಉಳಿದವರಿಗಿಂತ ಬೇಗ ಪಡೆಯುವುದನ್ನು ಸ್ವಲ್ಪ ತಡವಾಗಿ ಪಡೆಯುತ್ತಾನೆ ಅಂತನ್ನೋದು ಅವನಿಗೆ ಸಂಬಂಧಪಟ್ಟ ಭಾಗದೇಯ ಅದು. ಆ ದೃಷ್ಟಿಯಿಂದ ನಿನ್ನನ್ನು ನಾನು ನಂಬಿದ್ದೇನೆ, ನನ್ನನ್ನು ಅನವರತ ರಕ್ಷಿಸು ಅಂತ ಕನಕದಾಸರು ಬಹಳ ಸುಂದರವಾಗಿ ಹನುಮಂತನ ಕರ್ತವ್ಯ ನಿಷ್ಠೆಗೆ ಭಗವಂತನ ಪೂಜೆಯನ್ನಾಗಿ ಮಾಡುವ ಆ ಎಚ್ಚರಿಕೆಯನ್ನ ನಿರೂಪಿಸಿದ್ದಾರೆ. ಕರ್ತವ್ಯ ಮಾಡದೆ ಭಗವಂತನನ್ನು ಎಷ್ಟು ಪ್ರೀತಿಸಿದ್ರೂ ಅದು ಪೂರ್ಣವಾದ ಸಾರ್ಥಕವಾದ ಬದುಕು ಅಂತ ಅನಿಸುವುದಿಲ್ಲ. ತುಂಬು ಹೃದಯದ ಭಗವಂತ ಯಾವತ್ತೂ ಎಲ್ಲರನ್ನೂ ಪ್ರೀತಿಸ್ತಾನೆ ಇರ್ತಾನೆ. ಆದ್ರೆ ಯಾರು ಹೆಚ್ಚು ಕರ್ತವ್ಯ ಮಾಡಿ ಹೆಚ್ಚು ಭಗವಂತನನ್ನು ಪ್ರೀತಿಸ್ತಾನೋ ಅವನನ್ನು ಭಗವಂತ ಹೆಚ್ಚು ಉದ್ಧಾರ ಮಾಡ್ತಾನೆ ಅಂತನ್ನುವ ಸಂದೇಶವನ್ನ ಈ ಪದ್ಯದ ಮೂಲಕ ನೀಡಿದ್ದಾರೆ. ನಮಸ್ಕಾರ.